Hi, hello, ನಮಸ್ತೆ, welcome to Platinumstar Studios. ನಾನು ನಿಮ್ಮ ನೀರಜ್. ಎಸ್, ಇವತ್ತು ನಾನು ಮಾತಾಡೋಕೆ ಬಂದಿರುವಂಥ ಟಾಪಿಕ್ ಒಂದು ಬಹಳ ಇಂಟ್ರೆಸ್ಟಿಂಗ್ ಇರುವಂತಹ ಸ್ಟೋರಿ. ಎಸ್, ಇದು ನನ್ನ ಮಟ್ಟಿಗೆ ಇಂಟ್ರೆಸ್ಟಿಂಗು ಆ್ಯಂಡ್ ಪ್ರತಿಯೊಬ್ಬರು ನೋಡಲೇಬೇಕಾದಂಥ ವಿಷಯ, ಯಾಕಂದರೆ ಎಲ್ರಿಗೂ ಇಂಟ್ರೆಸ್ಟ್ ಕೊಡುವಂತಹ ವಿಷಯ. ಇವತ್ತೇನಪ್ಪ ಅಂತ ವಿಶೇಷ ಮಾತಾಡ್ತಾ ಇದ್ದೀನಿ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿದೆ, ಬಟ್ ನಾನು ಇದನ್ನು ವಿಶೇಷವಾಗಿ ಇಷ್ಟು ದಿನಗಳಾದ್ಮೇಲೆ ತಿಳ್ಕೊಂಡೆ ಅನ್ನೋದಕ್ಕಿಂತ ಹೆಚ್ಚಾಗಿ ತಿಳ್ಕೊಂಡಿದ್ದೆ, ಬಟ್ ಏನೋ ತಿಳ್ಕೊಂಡಿರಲಿಲ್ಲ. ಬಟ್ ಆ ಪ್ರಾಕ್ಟಿಕಲ್ ಆಗಿ ಆ ವಿಷಯದ ಬಗ್ಗೆ ತಿಳ್ಕೊಂಡಾಗ ನನಗೆ ವಾವ್ ಅನಿಸ್ತು, ಈ ಥರನೂ ಇದೆ, ಆದರೆ ನಾವು ಏನೆಲ್ಲ ಮಾಡ್ತಾ ಇದ್ದೀವಿ ಅಂತ ಅನ್ನಿಸ್ಬಿಡ್ತು. ಏನು ಇಷ್ಟೊಂದು ಒಗಟಾಗಿ ಹೇಳ್ತಾ ಇದ್ದೀನಿ ಅಂತನಾ? ಹೌದು, ವಿಷಯ ಇದೆ. ಬಟ್ ಒಂದು ಡಿಸ್ಕ್ಲೈಮರ್ ಹೇಳ್ಬಿಡ್ತೀನಿ, ಈ ಒಂದು ವಿಡಿಯೋ ಯಾವುದೇ ಒಂದು ಪಕ್ಷಕ್ಕೆ ಸಂಬಂಧಪಟ್ಟಿದ್ದಲ್ಲ, ಅಥವಾ ಯಾವುದೇ ಒಂದು ಪಕ್ಷನ ಓಲೈಸಕ್ಕಲ್ಲ, ಅಥವಾ ಯಾವುದೇ ಒಂದು ವ್ಯಕ್ತಿನ ಪ್ರೈಸಿಂಗ್ ಮಾಡೋಕ್ಕಂತೂ ಅಲ್ವೇ ಅಲ್ಲ. ಇದು ನನ್ನ ವೈಯಕ್ತಿಕ ಒಂದು ಒಪಿನಿಯನ್ ಆಗಿರುತ್ತೆ. As a responsible citizen of India ಆಗಿ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಎಲ್ರಿಗೂ ತಲುಪಲಿ ಅನ್ನೋದು ನನ್ನ ಇಚ್ಛೆ ಮತ್ತು ಈ ಒಂದು ವಿಷಯ ಎಲ್ರಿಗೂ ಕೂಡ ಮುಟ್ಲೇಬೇಕಾದಂಥ ವಿಷಯ. ಎಸ್, ಇವತ್ತು ನಾನು ಮಾತಾಡೋಕೆ ಬಂದಿರೋಂಥ ಟಾಪಿಕ್ ಬಂದು ಪ್ರಧಾನ ಮಂತ್ರಿ janaushadikendra ದ ಬಗ್ಗೆ. ಹೌದು, ಏನಪ್ಪ ಇದು ಹೊಸದಾಗಿ ಹೇಳ್ತಾ ಇದೆ, ಆಲ್ರೆಡಿ ಬಂದು ಎಷ್ಟೋ ವರ್ಷ ಆಗೋಯ್ತು ಅಂತ. ಹೌದು, ಅದಲ್ಲ, ಬಟ್ ಈ ಒಂದು ವಿಷಯನ ಹಂಚ್ಕೊಬೇಕಾಗಿರೋದು ನನ್ನ ಕರ್ತವ್ಯ ಅಥವಾ ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ನಮ್ಮ ಕರ್ತವ್ಯ. ಹೌದು, ಒಬ್ಬ ಯೂಟ್ಯೂಬರ್ ಆಗಿ ನಾನು ಇದಕ್ಕೆ ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, janaushadikendra ದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ವಿತ್ ಪ್ರೂಫ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊನ್ನೆ ನಾನು ಒಂದು ರೀಸೆಂಟ್ಲಿ ಒಂದು ಒನ್ ಟೂ ವೀಕ್ಸ್ ಬ್ಯಾಕ್ ನಮ್ಮ ತಂದೆಗೆ ಹೆಲ್ತ್ ಚೆಕಪ್ ಮಾಡಿಸ್ದೆ. ಆ ಹೆಲ್ತ್ ಚೆಕಪ್ಪಲ್ಲಿ ಆಲ್ಮೋಸ್ಟ್ ಹೆಲ್ತ್ ಚೆಕಪ್ ಆಯಿತು. ಅದಾದ ಮೇಲೆ ಡಾಕ್ಟ್ರು ಪ್ರಿಸ್ಕ್ರಿಪ್ಷನ್ ಕೊಟ್ಟರು, ಈ ಥರ ಈ ಥರ ಟ್ಯಾಬ್ಲೆಟ್ಸ್ ಬೇಕು ಅಂತ. ಸೊ ನಾರ್ಮಲಿ ಯೂಶಲಿ ಒಂದು thousand something, thousand two hundred ಆ ಥರ ಆಗ್ತಾ ಇತ್ತು ಯೂಶಲಿ. ಸೊ ಈ ಸಲನೂ ಆ ಥರನೇ ಇರ್ಬೋದು ಅಂತ ಅಂದ್ಕೊಂಡೆ. ಬಟ್ ಅವ್ರಿಗೆ ಶುಗರ್ ಕಂಟೆಂಟ್ ಇನ್ಕ್ರೀಸ್ ಆಗಿದ್ರಿಂದ ಸೊ ಅವ್ರ ಟ್ಯಾಬ್ಲೆಟ್ಸ್ ಕೂಡ ಒಂದು ಇನ್ಸುಲಿನ್ ಸಮಥಿಂಗ್ ಏನೇನೋ ಒಂದಷ್ಟು ಟ್ಯಾಬ್ಲೆಟ್ಸ್ಗಳೆಲ್ಲ ಕೊಟ್ಟಿದ್ರು. ಸೊ ಓಕೆ, ಏನೋ ಒಂದು ಪ್ರತಿಷ್ಠಿತ ಮೆಡಿಕಲ್ ಶಾಪ್ಗೆ ಹೋದೆ. ಅಂದರೆ ಬ್ರ್ಯಾಂಡೆಡ್ ಮೆಡಿಕಲ್ ಶಾಪ್ ಇರುತ್ತಲ್ಲ, ಯೂಶಲಿ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಒಂದು ಬ್ರ್ಯಾಂಡೆಡ್ ಮೆಡಿಕಲ್ ಶಾಪ್ ಇದ್ದರೆ ಅಥವಾ ದೊಡ್ಡ ಒಂದು ಮೆಡಿಕಲ್ ಶಾಪ್ ಇದ್ದರೆ ಓ ಅದರಲ್ಲೆಲ್ಲ ಸಿಗುತ್ತೆ ಆ್ಯಂಡ್ ತುಂಬ ಗ್ರೇಟ್ ಚೆನ್ನಾಗಿರುತ್ತೆ ಅಂದ್ಕೊಂಡು ನಾವು ಹೋಗ್ಬಿಡ್ತೀವಿ. ಆ್ಯಂಡ್ ಎಲ್ಲನೂ ಸಿಕ್ಬಿಡುತ್ತೆ ಆ್ಯಂಡ್ ಎಲ್ಲ ಜೆನ್ಯೂನ್, ನಾವು ಅವ್ರು ಏನು ಕೊಟ್ಟರೋ ತೊಗೊಂಡು ಬಂದ್ಬಿಡ್ತೀವಿ. ಸೊ ಅದೇ ರೀತಿಯಾಗಿ ನಾನು ಕೂಡ ಅಂಟಿಲ್ ನನಗೆ ಆ ವಿಷಯ ಗೊತ್ತಾಗೋವರೆಗೂ ಅಲ್ಲಿವರೆಗೂ ಹೋಗ್ತಲೇ ಇದ್ದೆ, ಹೋಗಿದ್ದೆ ಕೂಡ. ಸೊ ಹೋದೆ, ಹೋಗಿ ತೊಗೊಂಡೆ, medicines ಎಲ್ಲ ತೊಗೊಂಡೆ, ಅದನ್ನೆಲ್ಲ ಕೇಳಿದೆ. ಸೊ ಆಲ್ಮೋಸ್ಟ್ ಜಾಸ್ತಿ ಏನಾಗಲಿಲ್ಲ, almost three thousand four hundred something ಆಯಿತು. ಏನು ಜಾಸ್ತಿ ಆಗಿಲ್ಲ ಅಂದರೆ ಜಸ್ಟ್ ಫಾರ್ ಒನ್ ಮಂತ್ ಅವ್ರು ಕೊಟ್ಟಿರುವಂಥ ಒಂದು ಮಂತ್ಗೆ Three thousand four hundred. ಇದನ್ನು ಡಿಸ್ಪ್ಲೇಲಿ ನಾನು ಹಾಕಿರ್ತೀನಿ ಕೂಡ. ಸೊ ಆ ಮೆಡಿಕಲ್ ಶಾಪ್ ಅಥವಾ ಆ ಬ್ರ್ಯಾಂಡ್ ಮೆಡಿಕಲ್ ಶಾಪ್ ಹೆಸರು ಬೇಡ, ಅಥವಾ ಈ ಈ ಥರ ಬೇರೆ ಬೇರೆ ಮೆಡಿಕಲ್ ಶಾಪಲ್ಲಿ ಕೂಡ ಅಷ್ಟೇ ಪ್ರೈಸ್ ಇದೆ, not only that branded medical shop ಅಲ್ಲ. ಸೊ ನಾನು ತ್ರೀ ತೌಸಂಡ್ ಫೋರ್ ಹಂಡ್ರೆಡ್ ಅಷ್ಟು ಆ ಬಿಲ್ನ ಕಟ್ಬಿಟ್ಟು ಸೊ ಒನ್ ಮಂತಿಗೆ ತೊಗೊಂಡು ಬಂದೆ. ನನಗೆ ಇದಾದಮೇಲೆ ನನಗೆ ಏನಕ್ಕೆ ಇಷ್ಟೊಂದು ಬಿಲ್ ಆಯಿತು, ಮೆಡಿಕಲ್ ಯಾಕೆ ಇಷ್ಟೊಂದು ಎಕ್ಸ್ಪೆನ್ಸಿವ್ ಆಗಿದೆ ಅಂತ ನಾನು ಒಂದಷ್ಟು ಇಂಟರ್ನೆಟ್ಟಲ್ಲಿ ಸರ್ಚ್ ಮಾಡಿದೆ, ಏನಕ್ಕೆ ಇಷ್ಟೊಂದು ಮೆಡಿಕಲ್. ಆವಾಗ ಈ genericmedicine ಅಥವಾ janaushadikendra ದ ಬಗ್ಗೆ ತಿಳ್ಕೊಂಡೆ. Because ಏನಕ್ಕೆ ಅದನ್ನು ಸರ್ಚ್ ಮಾಡಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ glucometer, ನೀವೆಲ್ಲರೂ ನೋಡಿರ್ಬೋದು. glucometer ಅಂದರೆ ಶುಗರ್ ಟೆಸ್ಟ್ ಮಾಡೋಂತಹ ಒಂದು ಇನ್ಸ್ಟ್ರೂಮೆಂಟ್ ಅಥವಾ ಡಿವೈಸ್. ಸೊ ಅದನ್ನು ನಾನು ತೊಗೊಬೇಕಾಗಿತ್ತು. ಆಲ್ರೆಡಿ ನಮ್ಮ ಮನೇಲಿ ಇತ್ತು ಕೂಡ, ಅದು ಕೂಡ ಬ್ರ್ಯಾಂಡೆಡ್ ಕಂಪ್ನಿನ ತ್ರೀ ಫೋರ್ ಇಯರ್ಸ್ ಮುಂಚೆನೇ ನಾನು ತೊಗೊಂಡಿದ್ದೆ. ಸೊ ಅದು ಆಲ್ಮೋಸ್ಟ್ ಎಕ್ಸ್ಪೆನ್ಸಿವ್ ಇತ್ತು. ಆಗ ನಾನು ತೊಗೊಂಡಾಗಲೇ almost two thousand five hundred something, three thousand ಏನೋ ಸಮಥಿಂಗ್ ಇತ್ತು. With strips, only ten strips ಕೊಡ್ತಾರೆ ಅದಕ್ಕೆ, ಓಕೆನಾ. ಸೊ ಅದನ್ನು ಡಿಸ್ಪ್ಲೇಲಿ ಕೂಡ ನಾನು ಹಾಕ್ತೀನಿ. ಸೊ ಇದನ್ನು ನಾನು ತೊಗೊಬೇಕು ಅಂತ ಮತ್ತೆ ಸ್ಟ್ರಿಪ್ಸ್ ಖಾಲಿ ಆಗಿಬಿಟ್ಟಿತ್ತು. ಸೊ ರೆಗ್ಯುಲರ್ ಡಾಕ್ಟರ್ ಏನು ಹೇಳಿದ್ರು, ರೆಗ್ಯುಲರ್ ಶುಗರ್ನ ಟೆಸ್ಟ್ ಮಾಡಬೇಕು ಅಂತ ಹೇಳಿದರು ಮನೆಯಲ್ಲಿ. ಸೊ ನಾವು glucometer ಪರ್ಚೇಸ್ ಮಾಡಬೇಕಾಗಿದೆ. ಸೊ ಏನು ಮಾಡೋದು? ಸೊ ಓಕೆ, ಅದೇನೇ ಸ್ಟ್ರಿಪ್ಸ್ನ ಮತ್ತೆ ತೊಗೊಳ್ಳೋಣ, ಆಲ್ರೆಡಿ ಯೂಸ್ ಮಾಡೋದು ಬಿಟ್ಬಿಟ್ಟಿದ್ದು, ಸೊ ಶೆಲ್ ಹಾಕಿ ರಿಯೂಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಆದರೆ ನನಗೆ ಅನಿಸಿದ್ದು ಓಕೆ, ಶೆಲ್ ಹಾಕಬೇಕಾಯ್ತು, ಎಲ್ಲ ತೊಗೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಬಟ್ ಇಂಟರ್ನೆಟಲ್ಲಿ ಒಂದ್ಸಲಿ ಸರ್ಚ್ ಮಾಡೋಣ, glucometer ಸ್ಟ್ರಿಪ್ಸ್ ಬೇಕಾಗಿತ್ತಲ್ಲ, ಈಗ ಮೆಡಿಕಲ್ ಶಾಪ್ಗೆ ಹೋಗೋ ಬದಲು ಇಲ್ಲೇ ಎಲ್ಲ ತೊಗೊಂಡು ಆನ್ಲೈನ್ ಬುಕ್ ಮಾಡ್ಕೊಳ್ಳೋಣ ಅಂತ. ಸೊ ಓಕೆ, ಸೊ ನಾನು ಅದನ್ನು ತೊಗೊಳಕ್ಕೆ ಹೋದಾಗ ಅಲ್ಲಾಗಿದ್ದಂಥ ಒಂದು ಚಮತ್ಕಾರ ಏನು ಅಂದರೆ, ಅದು ಸ್ಟ್ರಿಪ್ಸ್ ಬಂದು ಆರುನೂರ ಅರವತ್ತೆಂಟು ರೂಪಾಯಿ ಇತ್ತು. ಏನು ಆ ಬ್ರ್ಯಾಂಡೆಡ್ ಕಂಪನಿಯ ಒಂದು ಸ್ಟ್ರಿಪ್ಸ್ ಆರುನೂರ ಅರವತ್ತೆಂಟು ರೂಪಾಯಿ. ಸೊ ಜಸ್ಟ್ ಥಿಂಕ್ ಮಾಡಿ, ಆರುನೂರ ಅರವತ್ತೆಂಟು ರೂಪಾಯಿ. ಒಂದು ಕಡೆ ಜನೌಷಧಿ ಕೇಂದ್ರದಲ್ಲಿ ಅದೇ ಒಂದು ರೆಕಮೆಂಡೆಡ್ ಒಂದಿದ್ದು ಬಂದು ಜನೌಷಧಿ ಕೇಂದ್ರದಲ್ಲಿ ಕೇವಲ ಕೇವಲ ಐನೂರ ಇಪ್ಪತ್ತೈದು ರೂಪಾಯಿಗೆ janaushadikendra glucometer ಸಿಗ್ತಾ ಇದೆ, with all certified from government of India. Certified ಅಂದರೆ ಅಲ್ಲಿಂದ ಗೌರ್ಮೆಂಟ್ ಆಫ್ ಇಂಡಿಯಾ ಸರ್ಟಿಫೈಡ್ ಆಗಿ ಬಂದಿರುವಂತಹ glucometer ಅದು ಜನೌಷಧಿ ಕೇಂದ್ರದಲ್ಲಿ ಐನೂರ ಇಪ್ಪತ್ತೈದಕ್ಕೆ ವಿತ್ ಇಪ್ಪತ್ತೈದು ಸ್ಟ್ರಿಪ್ಸ್ ಬರ್ತಾ ಇದೆ. ಇಲ್ಲಿ ಕೇವಲ ಹತ್ತು ಸ್ಟ್ರಿಪ್ಸ್ಗೆ ಹತ್ತು ಸ್ಟ್ರಿಪ್ಸ್ಗೆ ಆರುನೂರ ಅರವತ್ತೆಂಟು ರೂಪಾಯಿ. ಇಲ್ಲಿ with instruments with all kit, ಏನು glucometer ಕಿಟ್ ಐನೂರ ಇಪ್ಪತ್ತೈದು ರೂಪಾಯಿ ವಿತ್ ಎಲ್ಲ ಸಿಗ್ತಾ ಇದೆ. ಆ್ಯಂಡ್ ನೆಕ್ಸ್ಟ್ ಟೈಮ್ ನಮ್ಗೆ ಏನಾದರೂ ಆ ಸ್ಟ್ರಿಪ್ಸ್ ಬೇಕು ಅಂದರೆ ಇಪ್ಪತ್ತೈದು ಸ್ಟ್ರಿಪ್ಸ್ ಬರುತ್ತೆ, ಇನ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಸೊ ಈ ಬರೀ ಹತ್ತು ಸ್ಟ್ರಿಪ್ಸ್ಗೆ ಆಲ್ಮೋಸ್ಟ್ ಆರುನೂರ ಅರವತ್ತೆಂಟು ರೂಪಾಯಿ ಇದೆ. ಅಥವಾ ಟ್ವೆಂಟಿ ಫೈವ್ ನಂಬರ್ಸೇ ಅಂತೆಲ್ಲ ಇಟ್ಕೊಳ್ಳಿ, ಕಂಪ್ಯಾರಿಸನೇ ಮಾಡೋಕ್ಕಾಗಲ್ಲ. ಎಲ್ಲಿಂದ ಎಲ್ಲಿಗೆ ಆರುನೂರ ಅರವತ್ತೆಂಟಲ್ಲಿ ಇನ್ನೂರ ಇಪ್ಪತ್ತೈದು ರೂಪಾಯಲ್ಲಿ ಅಥವಾ ಐನೂರ ಇಪ್ಪತ್ತೈದಲ್ಲಿ ಸಾವಿರ ಚೇಂಜ್ glucometer. ಅಂದರೆ glucometer ಈಗ ಕಡಿಮೆ ಆಗಿದೆ ಅಷ್ಟೇ, ಅದು ಮುಂಚೆ ತುಂಬ ಎಕ್ಸ್ಪೆನ್ಸಿವ್ ಆಗಿದ್ದಂತಹ glucometer ಅದು.
ನನಗೆ ರಿಯಲ್ ಏನಿದು ಅಂತ ರಿಸ್ ರಿಸರ್ಚ್ ಮಾಡೋಕ್ಕೆ ಶುರು ಮಾಡಿದೆ. ಹೌದಾ, ಇಷ್ಟೊಂದು ಕಡಿಮೆ ಇದೆಯಾ, ಓಕೆ ಒಂದು ತೊಗೊಂಬಿಡೋಣ ಅಂದ್ಬಿಟ್ಟು ನಾನು ಹೆಂಗೆ ಹೆಂಗೆ ಯಾರನ್ನೋ ಕಸಿನ್ಸ್ ವಿಚಾರಿಸಿದಾಗ, ಎಸ್ ನಾವು ಯೂಸ್ ಮಾಡ್ತಾಯಿದ್ದೀವಿ, ತುಂಬ ಚೆನ್ನಾಗಿದೆ ಅಂತ ಒಂದಷ್ಟು ರಿವ್ಯೂಗಳು ಬಂತು ನನಗೆ ಗೊತ್ತಿರೋರ ಹತ್ರ ವಿಚಾರಿಸಿದಾಗ. ಓ ಮೈ ಗಾಡ್, ಹೌದಾ ಅಂದ್ಬಿಟ್ಟು ನಾನು ಏನು glucometer ನಾನು ಸ್ಕ್ರೀನಲ್ಲಿ ಕೂಡ ಅದನ್ನು ಹಾಕ್ತೀನಿ ಕೂಡ ನೋಡಿ ಅದನ್ನು. ಸೊ ಏನು ಡಿಸ್ಪ್ಲೇ ಆಗ್ತಿದೆ ಈ ಗ್ಲುಕೋಮೀಟರು ಮತ್ತು ಈ ಗ್ಲುಕೋಮೀಟರು ಎರಡೂ ಕೂಡ ಸೇಮ್ ರೀಡಿಂಗ್ ಬಂತು ನನಗೆ. ಸೊ ಏನು ಅದರೊಳಗೆ, ಸೊ ನಾನು ರೆಗ್ಯುಲರ್ ಚೆಕ್ ಮಾಡಿದೆ. ಸೊ ಎರಡು ಮೂರು ಸೊ ಕರೆಕ್ಟ್ ರೀಡಿಂಗೇ ತೋರಿಸ್ತಿದ್ದೆ. Why not ನಾನು ಐನೂರ ಇಪ್ಪತ್ತೈದಕ್ಕೆ ಹೋಗ್ಬಾರ್ದು, ನನಗೆ ಸೇವ್ ಆಗುತ್ತಲ್ಲ, ನಾನು ಆಲ್ರೆಡಿ ಅದು ಸ್ಟ್ರಿಪ್ಸ್ ಸಿಗುತ್ತೋ ಇಲ್ವಾ ಹೊಸದೇ ತೊಗೊಂಬೋಣ ಅಂತ ಪರ್ಚೇಸ್ ಮಾಡಿದೆ. ಏನು ಐನೂರ ಇಪ್ಪತ್ತೈದು ರೂಪಾಯಿ ಕಿಟ್ಟೇ ಬರ್ತಾ ಇದೆ, ಅದನ್ನೇ ತೊಗೊಂಬಿಟ್ಟೆ. ಇಲ್ಲಿ ಆರುನೂರ ಅರವತ್ತೆಂಟು ರೂಪಾಯಿ ಕೊಟ್ಟು ಸ್ಟ್ರಿಪ್ಸ್ ತೊಗೊಳೋ ಬದಲು ಐನೂರ ಇಪ್ಪತ್ತೈದಕ್ಕೆ glucometer ಸೆಟ್ಟೇ ಸಿಕ್ತು. ಸೊ ತೊಗೊಂಡೆ, ಪರ್ಚೇಸ್ ಮಾಡಿದೆ ಆ್ಯಂಡ್ ಅದನ್ನು ಯೂಸ್ ಕೂಡ ಮಾಡಿದೆ. ಇದ್ರ ಜೊತೆಗೆ ಏನು ಮೂರು ಸಾವಿರದ ನಾನ್ನೂರು ರೂಪಾಯಿ ಬಿಲ್ ಬಂದಿತ್ತು ಒಂದು ಒಂದು ಮಂತಿನ ಮೆಡಿಕಲ್ ಎಕ್ಸ್ಪೆನ್ಸಿವು. ಇದನ್ನು ನಾನು ಒಂದ್ಸಲಿ ಮತ್ತೆ ಹೋದೆ, ಆ ಶಾಪ್ಗೆ ಹೋದೆ. ಇಮಿಡಿಯೇಟಾಗಿ glucometer ತೊಗೊಂಡಿದ್ನಲ್ಲ ಅದೇ janaushadikendra ಕ್ಕೆ ಹೋಗಿ ಮತ್ತೆ ಆ ಮೆಡಿಕಲ್ ಏನು ಎಕ್ಸ್ಪೆನ್ಸಿವ್ ಇತ್ತು ಅದರದ್ದು ರೀಚೆಕ್ ಮಾಡಿಸ್ದೆ. ಸರ್ ಇದಕ್ಕೆ ಎಷ್ಟು ಆಗುತ್ತೆ ಅಂತ ಸ್ವಲ್ಪ ಒಂದು ಕೊಟೇಶನ್ ಕೊಡ್ಬೋದಾ ಅಥವಾ ಒಂದು ಟ್ಯಾಲಿ ಮಾಡಿ ಹೇಳ್ಬೋದಾ ಎಷ್ಟು ಬರುತ್ತೆ ಸರ್ ಅಂತ. ಆ ಹುಡುಗ ಅಲ್ಲಿದ್ದಂಥ ಶಾಪ್ ಕೀಪರ್ ಹೇಳಿದ್ರು, ಸರ್ ಒಂದೆಲ್ಲ ಚೆಕ್ ಮಾಡಿ ಕರೆಕ್ಟಾಗಿ ಆರುನೂರ ಎಂಬತ್ತು ರೂಪಾಯಿ ಆಗುತ್ತೆ. ಹಾಂ, ಆರುನೂರ ಎಂಬತ್ತು ರೂಪಾಯಿ ಏನು ಹೇಳ್ತಿದ್ದೀರಾ ಅಂತ ಕೇಳಿದೆ ನಾನು. ಎಸ್ ಸರ್, ಆರುನೂರ ಎಂಬತ್ತೈದು ರೂಪಾಯಿ ಆಗುತ್ತೆ, ಆಲ್ಮೋಸ್ಟ್ ಆರುನೂರ ಎಂಬತ್ತು ರೂಪಾಯಿ ಆಗ್ಬಿಡುತ್ತೆ. ಹಾಂ, ಎಲ್ಲಿಂದ ಎಲ್ಲಿಗೆ? ಒನ್ is to three ಅಲ್ಲ, ಒನ್ is to ಏನು ಹೆಂಗೆ ಹೇಳ್ತಾ ಇದ್ದೀರಾ ಇದನ್ನ? ಓ ಮೈ ಗಾಡ್ ಸರ್, ಏನು ಸರ್ ನಿಜನಾ ಸರ್? ಹೌದು ಸರ್, ಶುಗರ್ ಮತ್ತು ಬಿ ಪಿ ಈ ಥರವಕ್ಕೆಲ್ಲ ಇನ್ನೂ ಸಿಕ್ಸ್ಟಿ ಪರ್ಸೆಂಟ್ ಕೂಡ ಡಿಸ್ಕೌಂಟ್ ಇದೆ, ಕೆಸ್ ಕೆಲವೊಂದು ಟೈಮ್ ಏಯ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ಸರ್ medicines ಎಲ್ಲ. ಸರ್ ಕಂಟೆಂಟ್ಸ್ ಎಲ್ಲ ಡೂಪ್ಲಿಕೇಟ್ ಇರುತ್ತೆ ಸರ್ ಮೆಡಿಸನ್ ಅಂತ ನಾನು ರಿಸರ್ಚ್ ಮಾಡೋಕ್ಕೆ ಮೀಡಿಯಾ ಬುದ್ಧಿ ಗೊತ್ತಲ್ಲ, ಸೊ ಕ್ವಶನ್ ಮಾಡೋಕ್ಕೆ ಶುರು ಮಾಡಿದೆ ಅವ್ರನ್ನ. ಸೊ ಕ್ವಶನ್ ಮಾಡಿದೆ, ಅವರು ಸರ್ ಚಾನ್ಸೇ ಇಲ್ಲ ಸರ್, ಇದು ಪ್ಯೂರ್ ಗೌರ್ಮೆಂಟ್ ಆಫ್ ಇಂಡಿಯಾ ಅಂದಲೇ ಸರ್ಟಿಫೈಡ್ ಆಗಿ ಬಂದಿರುವಂಥದ್ದು, ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಸರ್, ಡಾಕ್ಟ್ರು ಅದನ್ನು ಪ್ರಿಸ್ಕ್ರೈಬೇ ಮಾಡಿ ಹೇಳೋದೇ ಇಲ್ಲ, ಡಾಕ್ಟ್ರುಗಳು ಹೇಳಲ್ಲ ಸರ್, ಅದಕ್ಕೆ ನಮ್ಮ ಮೆಡಿಸಿನ್ಸ್ಗಳು ಜನಕ್ಕೆ ತಲುಪ್ತಾನೆ ಇಲ್ಲ. ಓ ಮೈ ಗಾಡ್, ಅವಾಗ ಗೊತ್ತಾಯಿತು ಇದ್ರ ಬಗ್ಗೆ ಒಂದಷ್ಟು ಮೆಡಿಕಲ್ ಮಾಫಿಯಾ ನಡೀತಿದೆ ಅಂತ ನಾನು ತಿಳ್ಕೊಂಡಿದ್ದು. ಅಂದರೆ ಗೊತ್ತಿಲ್ಲ ಮೆಡಿಕಲ್ ಮಾಫಿಯಾನೋ ಏನೋ. ಈಗ ಹೆಂಗೆ ಅಂದರೆ ಐದು ರೂಪಾಯಿಗೆ ನಾಲ್ಕು ರೂಪಾಯಿ ಲಾಭ ಅಂತ ಮೆಡಿಕಲ್ ಒಂದಷ್ಟು ನನಗೆ ಸಿಕ್ಕಿರೋಂಥ ಇಂಟರ್ನಲ್ ಮೆಸೇಜ್ಗಳು ಇದು. ಈ ಜನರಿಕ್ ಮೆಡಿಸಿನಲ್ಲಿ ಮಿಡಲ್ ವ್ಯಕ್ತಿಗಳು ಇರಲ್ಲ ಅಥವಾ ಬ್ರೋಕರೇಜ್ ಇರಲ್ಲ, ಡಿಸ್ಕೌಂಟ್ ಸಿಗುತ್ತೆ. Why not ಗುರು, ನನಗೆ ನಾಲ್ಕು ಸಾವಿರ ರೂಪಾಯಿ ತುಂಬ ದೊಡ್ಡ ವಿಷಯ, ಅಂದರೆ ಇನ್ಕ್ಲೂಡಿಂಗ್ ಎಕ್ಸ್ಪೆಂಡಿಚರ್ ಅದು ಅದು ನಾನು ಹೇಳ್ತಾ ಇರೋದು. ನಾಲ್ಕು ಎಷ್ಟೋ ಜನ ಮಿಡಲ್ ಕ್ಲಾಸ್ ಪೀಪಲ್ಗೆ ನಾಲ್ಕು ಸಾವಿರ ರೂಪಾಯಿ ತುಂಬ ದೊಡ್ಡ ವಿಷಯ, ಅಥವಾ ಮೂರುವರೆ ಸಾವಿರ ದೊಡ್ಡ ವಿಷಯನೇ. ಒಂದು ತಿಂಗ್ಳಿಗೆ ನಾಲ್ಕು ಸಾವಿರ ರೂಪಾಯಿಗೆ ನಾವು ಪೇ ಮಾಡ್ತಾ ಹೋದರೆ ಮೆಡಿಕಲ್ಗೆ ಎಲ್ಲಿಂದ ಎಲ್ಲಿಗೆ?
genericmedicine ಕೇವಲ ಆರುನೂರ ಎಂಬತ್ತು ರೂಪಾಯಿ ಸಿಗ್ತಾ ಇದೆ, ಮೂರುವರೆ ಸಾವಿರ ರೂಪಾಯಿ ಮೆಡಿಸಿನ್ ಅದೇ ಹೊರಗಡೆ ತಗೊಂಡ್ರೆ ಅಂದರೆ ಯಾಕೆ ತಗೊಂಬಾರ್ದು? Same content but differ in company, company ಒಂದು ಡಿಫ್ರೆನ್ಸ್ ಆಗಿರುತ್ತೆ. ಸೊ ನಾನು ಇದ್ರ ಬಗ್ಗೆ ರಿಸರ್ಚ್ ಮಾಡಿದಾಗ ನನಗೆ ತಿಳಿದ ಮಟ್ಟಿಗೆ ಒಂದಷ್ಟು ಮೆಡಿಕಲ್ ರೆಪ್ರೆಸೆಂಟೇಟಿವ್ಗಳ ಬಗ್ಗೆ ವಿಚಾರಿಸ್ಕೊಂಡೆ. ಸೊ ಅವರೆಲ್ಲ ಈ ಏನು ಡಾಕ್ಟರ್ಗಳ ಶಾಪ್ಗಳಲ್ಲಿ ನೀವು ನೋಡಿರೋ ದೊಡ್ಡ ದೊಡ್ಡ ಡಾಕ್ಟರ್ ಸರ್ಜನ್ಗಳ ಹತ್ರ ಹೋಗಿ ಕ್ಯೂ ನಿಂತಾರೆ, ಸಾರ್ ನಮ್ಮ ಬ್ರ್ಯಾಂಡು ಇದನ್ನು ತೊಗೊಳ್ಳಿ. ಸಿ ಯಾರೋ ಬೇಜಾರು ಮಾಡ್ಕೊಂಡ್ರೆ ನಿಮ್ಮ ಜಾಬ್ ನೀವು ಮಾಡ್ತಾ ಇದ್ದೀರಾ, ನಮ್ಮ ಬ್ರ್ಯಾಂಡ್ ಬಗ್ಗೆ ತಗೊಳ್ಳಿ ಸರ್, ನಮ್ಮ ಬ್ರ್ಯಾಂಡ್ ಈ ಥರ ಇದೆ, ನಮ್ಮ ಬ್ರ್ಯಾಂಡ್ ಈ ಥರ ಮೆಡಿಕಲ್ ಬಂದಿದೆ ಅಥವಾ medicines ಬಂದಿದೆ, ಈ ಥರ ಡ್ರಗ್ಸ್ ಬಂದಿದೆ ಅಂತ ತಗೊಳ್ಳಿ ತಗೊಳ್ಳಿ ಸರ್ ಅಂತ ಹೇಳ್ತಾರೆ. ಸೊ ಆ ಒಂದು ಒಂದಷ್ಟು ಮಾಫಿಯಾ ಇದೆ ಅಥವಾ ಒಂದಷ್ಟು ಆ ಕಂಪನಿಗೆ ಓಲೈಸೋಕೆ ಹೋಗಿ ಡಾಕ್ಟ್ರುಗಳು ಅದನ್ನು ಪ್ರಿಸ್ಕ್ರೈಬ್ ಮಾಡಿ ಅದನ್ನು ಬರ್ದು ಕೊಡ್ತಾರೆ. ಸೊ ಆದ್ದರಿಂದ ಈ genericmedicine ಯಾರೂ ಡಾಕ್ಟ್ರು ಬರ್ದು ಕೊಡ್ತಿಲ್ಲ. ಎಂಥ ಕರಾಳ ಸತ್ಯಗುರು ಇದು. ಎಷ್ಟೋ ಜನ ಹೋಗ್ತಾ ಇಲ್ಲ. ನಾನು ನೋಡಿದ್ದೀನಿ, ದೊಡ್ಡ ಬ್ರ್ಯಾಂಡ್ ಕಂಪ್ನಿಲಿ ಕ್ಯೂ ನಿಂತಿರ್ತಾರೆ, ಅದೇ ಜನರಿಕ್ ಮೆಡಿಸಿನಲ್ಲಿ ಖಾಲಿ ಹೊಡಿತಾ ಇರುತ್ತೆ. ಬಟ್ ಯಾಕೆ ನಮ್ಮ ಡಾಕ್ಟ್ರು ಬೈತಾರೆ genericmedicine ತೊಗೊಂಬಿಟ್ರೆ ಅನ್ನೋ ಮಟ್ಟಕ್ಕೆ ಮೆಂಟಾಲಿಟಿ ಇದೆಯಂತೆ. ನಾನು ಎಷ್ಟೋ ಅದಾದಮೇಲೆ ಒಂದೇ ಜನರಿಕ್ ಮೆಡಿಸಿನ್ಗೆ ಹೋಗಿಲ್ಲ ನಾನು, ಸುಮಾರು ನಾಲ್ಕೈದು ಔಟ್ಲೆಟ್ಗಳಿಗೆ ಹೋಗಿ ವಿಸಿಟ್ ಮಾಡಿ ಚೆಕ್ ಮಾಡಿದೆ. ವಿತ್ ಪ್ರೂಫ್ ಕೊಡ್ತೀನಿ ಬೇಕಾದ್ರೆ. ಈ medicines ನ ನೀವು ಹೋಗ್ಬಿಟ್ಟು genericmedicine ನಾನೇನು ಇಲ್ಲಿ ಲಿಸ್ಟಾಗಿ ನಮ್ಮ ತಂದೆಗೆ ತೊಗೊಂಡಿರುವಂಥ medicines ನ ಒಂದು ಮೆಡಿಕಲ್ ಬ್ರ್ಯಾಂಡೆಡ್ ಮೆಡಿಕಲ್ ಶಾಪಲ್ಲಿ ವಿತ್ ಪ್ರೂಫ್ ತೋರಿಸ್ತೀನಿ, ಹೋಗಿ ಚೆಕ್ ಮಾಡಿಸ್ಕೊಳ್ಳಿ. ಜನರಿಕ್ ಮೆಡಿಸಿನಲ್ಲಿ ಈ ಮೆಡಿಕಲ್ಗೆ ಎಷ್ಟಾಗುತ್ತೆ, ಸೊ medicines ಗೆ ಎಷ್ಟಾಗುತ್ತೆ, ಅಥವಾ ಬ್ರ್ಯಾಂಡೆಡ್ ಮೆಡಿಕಲ್ ಶಾಪಲ್ಲಿ ಇದು ಎಷ್ಟಾಗುತ್ತೆ ಅಂತ ವಿತ್ ಡಿಸ್ಕೌಂಟ್ ಅವ್ರು ಕೊಡ್ತಾ ಇರೋದು. ವಿತ್ ಡಿಸ್ಕೌಂಟೇ ಮೂರು ಸಾವಿರದ ನಾನ್ನೂರು ರೂಪಾಯಿ ಅಂದರೆ you save thousand rupees ಅಂತ ಬಂದಿದೆ ಅಲ್ಲಿ. ಅಂದರೆ ಆಲ್ಮೋಸ್ಟ್ ಅದು ನಾಲ್ಕೂವರೆ ಸಾವಿರ ರೂಪಾಯಿ medicines ಅದು. ಸೊ ಥಿಂಕ್ ಮಾಡಿ, ನಾವು ಎಷ್ಟರ ಮಟ್ಟಿಗೆ ಗೂಬೆಗಳಾಗ್ತಾ ಇದ್ದೀವಿ. ಯಾಕೆ ಇದನ್ನು ಉಪಯೋಗಿಸ್ಕೊಳ್ಳೋದು? Hats off to Narendra Modi ನನಗನ್ಸಿದ್ದು ಅವಾಗ. ಹ್ಯಾಟ್ಸ್ ಆಫ್ ಟು ಪ್ರಧಾನಮಂತ್ರಿ ಯೋಜನೆ. ಅದು ನರೇಂದ್ರ ಮೋದಿಯವ್ರು ಮಾಡಲಿ ಅಥವಾ ಬಿಹೈಂಡ್ the ಯಾರು ಅವ್ರಿಗೆ ಒಂದು ಐಡಿಯಾ ಕೊಟ್ಟು ಇದನ್ನು ಮಾಡಿಸಿದ್ರು ಅವ್ರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಏನಕ್ಕೆ ಗೊತ್ತಾ? ಕಂಟೆಂಟ್ ಅದೇ ಇರುತ್ತೆ. ಲೈಕ್ ಒಂದು ಮಾತ್ರೆಯೊಳಗೆ ಅದೇ ಆದ ಅದರದ್ದೇ ಆದ ಡ್ರಗ್ಸ್ಗಳನ್ನ ಯೂಸ್, ಕೆಮಿಕಲ್ನ ಯೂಸ್ ಮಾಡಿ ಮಾಡಿರ್ತಾರೆ ಅದನ್ನು. ಸೊ ನಾವು ತಿಳ್ಕೊಂಡಿರೋದೇನು, ಒಬ್ಬ ಡಾಕ್ಟ್ರು ಬೈದು ಬಿಡ್ತಾರೆ. ದಯವಿಟ್ಟು ಹೇಳ್ತೀನಿ, ಮನುಷ್ಯರನ್ನ ಅಥವಾ ಈ ನಮ್ಮ ಒಂದು ಮೂರ್ಖರನ್ನಾಗಿ ಮಾಡಿಬಿಡಿ. ದಯವಿಟ್ಟು ಡಾಕ್ಟ್ರುಗಳು ಎಷ್ಟೋ ಬಡತನದಿಂದ ಬಂದಿರ್ತಾರೆ, ಎಷ್ಟೋ ಜನ ಕಷ್ಟದಿಂದ ಇರ್ತಾರೆ, ಅಥವಾ ಒಂದು ಇಪ್ಪತ್ತು ಸಾವಿರ ಸಂಬಳ ತಗೊಳೋನು, ಹದಿನೈದು ಸಾವಿರ ಸಂಬಳ ತಗೊಳೋನು ತುಂಬ ಕಷ್ಟ ಇರುತ್ತೆ. ಎಷ್ಟೋ ಜನ ಹದಿನೈದು ಸಾವಿರ ತಗೊಳೋರು, ಇಪ್ಪತ್ತು ಸಾವಿರ ತಗೊಳೋರು, ಸಂಬಳಗಳು ತಗೊಳೋರು ತುಂಬ ಕಷ್ಟ ಇರುತ್ತೆ ನಾಲ್ಕು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ medicines ತಗೊಳೋಕೆ. ಎಷ್ಟು ನಿಮ್ಮಿಂದಾಗಿ ಡಿಫ್ರೆನ್ಸ್ಗಳು ಬಂದ್ಬಿಡುತ್ತೆ ಲೈಫಲ್ಲಿ. ಒಂದು ಇಪ್ಪತ್ತು ಸಾವಿರ ತಗೊಂಡು ಅವ್ನು ಬಾಡಿಗೆ ಕಟ್ಟೋದು ಹೆಂಗೆ ಮಾಡ್ತಾನೆ, ಮೆಡಿಸ್ ಮೆಡಿಕಲ್ ಬಿಲ್ಸ್ಗಳನ್ನ ಪೇ ಮಾಡೋದು ಹೆಂಗೆ ಮಾಡ್ತಾನೆ. ಜಸ್ಟ್ ಥಿಂಕ್ ಮಾಡಿ ಸ್ನೇಹಿತರೆ.
ಇದಕ್ಕಿಂತ ಒಂದು ಒಳ್ಳೆ ಆಪರ್ಚುನಿಟಿ ಬೇಕಾ? ಇಂಥ ಔಟ್ಲೆಟ್ಗಳು ಏನಾದರೂ ಕ್ಲೋಸ್ ಆಗಿಬಿಟ್ರೆ ನಿಜವಾಗ್ಲೂ ಈಗ ಆಲ್ರೆಡಿ ಸರ್ಕಾರದ ಎಷ್ಟೋ ಯೋಜನೆಗಳು ಇದೇ ರೀತಿಯಾಗಿ ಬೇರೆ ಬೇರೆ ಪ್ರೈವೇಟೈಸೇಷನ್ ಅಥವಾ ಬೇರೆ ಬೇರೆ ಒಂದು ಖಾಸಗಿ ಕಂಪ್ನಿಗಳಿಂದ ಮುಚ್ಚೋಗ್ತಾ ಇದೆ. ನಾನು ಇವತ್ತಿಗೂ ಮೈಸೂರು ಸ್ಯಾಂಡಲ್ ಉಪಯೋಗಿಸ್ತೇನೆ. ಏನಕ್ಕೆ ಗೊತ್ತಾ? ಅದು ಕರ್ನಾಟಕದ ಹೆಮ್ಮೆಯ ಮೈಸೂರು ಮಹಾರಾಜರು ಅಥವಾ ವಿಶ್ವೇಶ್ವರಯ್ಯ ಅವರು ಸ್ಥಾಪನೆ ಮಾಡಿರೋಂತಹ ಒಂದು ಸಂಸ್ಥೆ ಅಂತ, ನಮ್ಮ ಕರ್ನಾಟಕ ಬ್ರ್ಯಾಂಡ್. ಅದನ್ನು ಬೇರೆ ರಾಜ್ಯದಲ್ಲಿ ಉಪಯೋಗಿಸ್ತಾರೆ, ಆದರೆ ನಮ್ಮದೇ ಆದ ರಾಜ್ಯದಲ್ಲಿ ಉಪಯೋಗಿಸೋದು ತುಂಬ ಕಡಿಮೆ ಗೊತ್ತಾ ನಿಮಗೆ? ಎಷ್ಟೋ ಜನ ನಿಜವಾಗ್ಲೂ ಹೇಳ್ತೀನಿ, ಎಷ್ಟೋ ಒಂದು ನಂದಿನಿ ಬ್ರ್ಯಾಂಡ್ ಇರ್ಬೋದು, ಇಂಥವಕ್ಕೆ ನಾವು ನಿಜವಾಗ್ಲೂ ಕೊಡೋಣ, ಒಂದೊಳ್ಳೆ ಪ್ರಾಮುಖ್ಯತೆ ಕೊಡೋಣ. genericmedicine ಎಷ್ಟೋ ಬಡವರು ನಿಜವಾಗ್ಲೂ ಯಾರು ಈ ವಿಡಿಯೋ ನೋಡ್ತಾ ಇರೋ, ದಯವಿಟ್ಟು ದಯವಿಟ್ಟು ಈ ಒಂದು ಮಾಹಿತಿನ ಶೇರ್ ಮಾಡಿ. ಜನರಿಕ್ ನಾನು ವಿತ್ ಪ್ರೂಫ್ ತೋರಿಸ್ತಾ ಇದ್ದೀನಿ, ಸುಳ್ಳು ಹೇಳೋಕೆ ಸಾಧ್ಯನೇ ಇಲ್ಲ. ಆ ಬ್ರ್ಯಾಂಡೆಡ್ ಮೆಡಿಕಲ್ ಶಾಪ್ನ ಒಂದು ಬಿಲ್ ತೋರಿಸ್ತೀನಿ, ಮತ್ತು ಡಾಕ್ಟ್ರ್ ಕೊಟ್ಟಿರೋಂಥ ಪ್ರಿಸ್ಕ್ರಿಪ್ಷನ್, ಆ ಪ್ರಿಸ್ಕ್ರಿಪ್ಷನ್ ತೊಗೊಂಡೋಗ್ಬೇಕಾದ್ರೆ ನೀವು ಜನರಿಕ್ ಮೆಡಿಸಿನಲ್ಲಿ ಕೊಟೇಶನ್ ತೊಗೊಳ್ಳಿ, ಇವನು ಹೇಳ್ತಿರೋ ಸು ಸತ್ಯನ ಸುಳ್ಳ ಅಂತ. ಇದಕ್ಕಿಂತ ಇನ್ನೇನು ಬೇಕು ಒಬ್ಬ ಮನುಷ್ಯನಿಗೆ ಪಾರದರ್ಶಕತೆ ಅನ್ನೋದು? ದಯವಿಟ್ಟು ನೀವು ಕೂಡ ಹೋಗಿ ಈ ಥರ ಒಂದು ಜನರಿಕ್ ಮೆಡಿಸಿನಲ್ಲಿ ಮೆಡಿ medicines ತಗೊಳ್ಳಿ. ಇದು ಯಾವುದೇ ರೀತಿಯಾದ ಪ್ರಮೋಷನ್ ಅಲ್ಲ, ನನಗೆ ಓಪನ್ ಆದಂತಹ ಒಂದು ನಾಲೆಡ್ಜ್ ಇದು. ಇನ್ನು ಮುಂದೆ ನಾನು ಏನೇ ತೊಗೊಬೇಕಾದ್ರೂ ಅಲ್ಲಿ ತೊಗೊತೀನಿ. ಸಿ, ನಾನೇ ಒಂದು ಫಾರ್ ಎಕ್ಸಾಂಪಲ್ ನಾನು ನಿಮಗೆ ತೋರಿಸ್ತೀನಿ. ಈಗ ಈ ಮೆಡಿಸಿನ್ ಬಗ್ಗೆ ನಾನು ಹೇಳಲ್ಲ, ಯಾವುದೋ ಒಂದು ಒಂದೇನೋ ಒಂದು ಆಯಿಂಟ್ಮೆಂಟ್, ನಾನು ಇದನ್ನು ಒನ್ ಏಯ್ಟಿ ಟು ರುಪೀಸ್ ಆಗಿತ್ತು ಏನು ಒಂದು ಮೆಡಿಕಲ್ ನಾರ್ಮಲ್ ಮೆಡಿಕಲ್ ಶಾಪಲ್ಲಿ ತೊಗೊಂಡಿದ್ದು. ಬಟ್ ಇದೇ ಮೆಡಿಸನ್ನು ನನಗೆ ಕೇವಲ ಕೇವಲ ಇಪ್ಪತ್ತೈದು ರೂಪಾಯಿಗೆ ಸಿಕ್ತು ಜನರಿಕ್ ಮೆಡಿಸನಲ್ಲಿ. ಅಂದರೆ same content but company differ ಇತ್ತು. ಇದಕ್ಕಿಂತ ಇನ್ನೇನು ಬೇಕು ಪ್ರೂಫು? glucometer ಐನೂರ ಇಪ್ಪತ್ತೈದು ರೂಪಾಯಿಗೆ ಸಿಗ್ತಾ ಇದೆ, ಆ್ಯಂಡ್ ಸ್ಟಾರ್ಟಿಂಗ್ ಇಪ್ಪತ್ತೈದು ಸ್ಟ್ರಿಪ್ಸ್ ಕೊಡ್ತಾರೆ. ಈ ಥರ ಒಂದು ಏನೋ ಬೇಜಾನ್ ಎಲ್ಲವೂ ಇದೆ ಅಲ್ಲಿ. ಓಕೆ, ಒಂದು ಏಯ್ಟಿ ಪರ್ಸೆಂಟ್ ಆಫ್ ಡಿಸ್ಕೌಂಟ್ ಸಿಗ್ತಾ ಇದೆ, ಸಿಕ್ಸ್ಟಿ ಪರ್ಸೆಂಟ್ ಆಫ್ ಡಿಸ್ಕೌಂಟ್ ಸಿಗ್ತಾ, why not? ಯಾಕೆ ಯೂಸ್ ಮಾಡಬಾರ್ದು ನಾವು? ಡಾಕ್ಟ್ರಿಗೆ ಹೇಳಿ ನಾವು ಜನರಿಕ್ ಮೆಡಿಸನ್ನೇ ಬೇಕು ಸರ್, ಬರ್ದ್ಕೊಡಿ ಸರ್ ಅಂತ. ಸೊ ಯಾರಿಗೋ ಒಂದು ಲಾಭ ಇರೋದಕ್ಕೋಸ್ಕರ ಮಾತ್ರ ಅಲ್ಲಿ ಬರ್ದ್ಕೊಡ್ತಾ ಇದ್ದಾರೆ. ಥಿಂಕ್ ಮಾಡಿ, you just think. So ಪ್ರತಿಯೊಬ್ಬರು ಯೂತ್ಸ್ ಇದನ್ನು ತಿಳ್ಕೊಬೇಕು. ನಿಮ್ಮ ನಿಮ್ಮ ಮನೇಲಿ ವಯಸ್ಸಾದ ತಂದೆ ತಾಯಿ ಇರ್ತಾರೆ, ವಯಸ್ಸಾದ ಎಲ್ಲ ಅಥವಾ ಸಿಸ್ಟರ್ಸ್ ಇರ್ಬೋದು, ಬ್ರದರ್ಸ್ ಇರ್ಬೋದು, ಅಥವಾ ನಾವೇ ಇರ್ಬೋದು, ಯಾರು ಎಲ್ರಿಗೂ ಕೂಡ ಮೆಡಿಸಿನ್ ಅಗತ್ಯ ಇರುತ್ತೆ. ಬಟ್ ತುಂಬ ಎಕ್ಸ್ಪೆನ್ಸಿವ್ ಆದಾಗ ಅಯ್ಯೋ ಬೇಡಪ್ಪ ಅಂತ ಎಷ್ಟೋ ಕಷ್ಟಗಳು ಎಷ್ಟೋ ಫಿಲಮ್ಗಳಲ್ಲಿ ಕೂಡ ತೋರಿಸಿದ್ದಾರೆ, ಮೆಡಿಸಿನ್ಗಳಿಗೋಸ್ಕರ ಎಷ್ಟೋ ಜೀವಗಳು ಹೋಗಿದೆ. ದಯವಿಟ್ಟು ಈ ಥರ ಒಂದು ಉಪಯುಕ್ತ ಮಾಹಿತಿನ ಹಂಚ್ಕೊಳ್ಳಿ. ನನಗೆ ವಿಡಿಯೋ ಶೇರ್ ಆಗುತ್ತೋ ಅಥವಾ ಇನ್ನೊಂದಾಗುತ್ತೋ ಮುಖ್ಯ ಅಲ್ಲ, ಮಾಹಿತಿ ಶೇರ್ ಆಗಬೇಕು. ಎಷ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಗೊತ್ತಾ ಇದ್ರ ಬಗ್ಗೆ. Hats off to every one. ಈ ಥರ ಯೋಜನೆ ತಂದಿರೋ ಎಲ್ರಿಗೂ ಕೂಡ ಹ್ಯಾಟ್ಸ್ ಆಫ್.
Hats off to Narendra Modiji. Thank you so much. ಈ ಥರ ಒಂದು ಮಾಹಿತಿನ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ಒಂದು ಟಾಪಿಕ್ ಬಗ್ಗೆ ನಿಮ್ಗೆ ಏನಿಸ್ತು ಕಮೆಂಟ್ ಮಾಡಿ. ಸೊ ನಾನು ಕೂಡ ಕಾಯ್ತಾ ಇರ್ತೀನಿ ಈ ಕಮೆಂಟ್ಗೋಸ್ಕರ. Thank you so much.